ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತೆ ಬಹಳ ಅಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತೆ ಧನ್ಯವಾದಗಳನ್ನು ಹೇಳ್ತೀವಿ ಆರು ಜನರು ಕೂಡ ಅವರ ಹೋರಾಟದ ಹಾದಿಯನ್ನು ಬಿಟ್ಟು ಪರಿವರ್ತನೆಗೊಂಡು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ತೀರ್ಮಾನ ಮಾಡಿ ಅಧಿಕಾರಿಗಳ ನಕ್ಷಲ್ ಶರಣಾಗತಿ ಮತ್ತು ಪುನರ್ವತಿ ಸಮಿತಿಯ ಎಲ್ಲ ಮಾನ್ಯ ಸದಸ್ಯರುಗಳ ನಾಗರಿಕ ಸಮಿತಿಯ ಸದಸ್ಯರುಗಳ ಸ್ನೇಹಿತರೆ ಸುಮಾರು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ನಕ್ಸಲ್ ಚಳುವಳಿ ಮಾವೋ ನಕ್ಸಲ್ ಚಳುವಳಿ ಆ ದಾರಿನಲ್ಲಿ ನಡೆದು ಕಾಡಿನಲ್ಲಿ ಇಟ್ಕೊಂಡು ಚಳುವಳಿ ಮಾಡ್ತಾ ಇದ್ದಂತ ಆರು ಜನ ನಕ್ಸಲೀಯರು ನಕ್ಸಲ್ ಶರಣಾಗತಿ ಪುನರ್ವಸತಿ ಸಮಿತಿಯ ಅವರ ಪ್ರಯತ್ನದಿಂದ ಸರ್ಕಾರ ಅವರಿಗೆ ಆಹ್ವಾನ ನೀಡಿದುದರಿಂದ ಇವತ್ತು ಆರು ಜನರು ಕೂಡ ಅವರ ಹೋರಾಟದ ಹಾದಿಯನ್ನು ಬಿಟ್ಟು ಪರಿವರ್ತನೆಗೊಂಡು ಇವತ್ತು ಮುಖ್ಯವಾಗಿ ನಿಮಗೆ ಬರಲಿಕ್ಕೆ ತೀರ್ಮಾನ ಮಾಡಿ ಇವತ್ತು ನನ್ನ ಮುಂದೆ ಉಪಮುಖ್ಯಮಂತ್ರಿಗಳ ಮುಂದೆ ಮತ್ತು ಗೃಹ ಸಚಿವರು ಇವ್ರ ಮುಂದೆ ಮತ್ತೆ ಕೆ ಜೆ ಜಾರ್ಜ್ ಅವರು ಅವರು ಸುಧಾಕರ್ ಅವರು ಇವರೆಲ್ಲರೂ ಕೂಡ ಇದ್ದಾರೆ ಮಂತ್ರಿಗಳು ಶಾಸಕರುಗಳು ಕೂಡ ಇದ್ದಾರೆ ಇವರೆಲ್ಲರ ಮುಂದೆ ಮತ್ತೆ ನಿಮ್ಮ ಮುಂದೆ ಪೊಲೀಸ್ ಅಧಿಕಾರಿಗಳ ಮುಂದೆ ಶರಣಾಗಿದ್ದಾರೆ ಅವರ ಹೆಸರುಗಳು ಶರಣಾಗಿರತಕ್ಕಂಥವ್ರ ಹೆಸರುಗಳು ಲತಾ ಮುಂಡಗಾರ್ लता मुंडगार चिकमगलूर जिल् सुंदरी कुतलूर सुंदरी कुतलूर दक्षिण कन्नड जिल्हा सुंदरी कुतलूर दक्षिण कन्नड जिल्हा वनजाक्षी बाळेहोळे वनजाक्षी बाळेहोळे చిక్మూరు జిల్లా మారప్ప ఆరోలి మారప్ప ఆరోలి రాయచూర్ జిల్లా జీషా వైనాడు ఇవ్ కేరళదవరు జీషా వైనాడు కేరళ రాజ్య కే వసంత్ ವೆಲ್ಲೂರು ಕೆ ವಸಂತ್ ವಲ್ಲೂರು ತಮಿಳುನಾಡು ಇವರು ತಮಿಳುನಾಡಿನವರು ಇವರು ಆರು ಜನರು ಕೂಡ ಇವತ್ತು ಶರಣಾಗಿದ್ದಾರೆ ನಾನು ಕೆಲವು ದಿನಗಳ ಹಿಂದೆ ನನ್ನ ನಾಗರಿಕ ಸಮಿತಿಯವರು ಮತ್ತೆ ಪುನರ್ವಸತಿ ಸಮಿತಿಯವರು ಭೇಟಿಯಾಗಿದ್ದರು ಭೇಟಿಯಾಗಿ ಅವ್ರ ಜೊತೆ ಮಾತುಕತೆ ಎಲ್ಲ ನಡೆಸಿದ್ರು ಅವ್ರು ಹೇಳಿದ್ರು ಆರು ಜನ ನಕ್ಷಲರು ಶರಣಾಗೃಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ನೀವು ಅವರನ್ನ ಸರ್ಕಾರದ ವತಿಯಿಂದ ಅವರಿಗೆ ಆಹ್ವಾನ ಮಾಡಬೇಕು ಅಂತ ಹೇಳಿ ಹೇಳಿದರು ಹಾಗಾಗಿ ನಾನು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟೆ ಆ ಪತ್ರಿಕೆ ಹೇಳಿಕೆಯಲ್ಲಿ ಅವರು ಶರಣಾದರೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಏನೇನು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದರೆ ನಕ್ಸಲ್ರು ಶರಣಾದರೆ ಒಂದು ಯೋಜನೆ ಇದೆ ಆ ಯೋಜನೆ ಪ್ರಕಾರ ಅವರಿಗೆ ಅವರು ಯಾವ್ಯಾವ ಕೆಟಗರಿನಲ್ಲಿ ಇರ್ತಾರೆ ಆ ಕೆಟಗರಿ ಆಧಾರದ ಮೇಲೆ ಅವರು ಕೆಟಗರಿ ಇರ್ತದೆ ಎ ಕೆಟಗರಿ ಬಿ ಕೆಟಗರಿ ಸಿ ಕೆಟಗರಿ ಇಂಥ ಎಲ್ಲ ಕೆಟಗರಿಗಳು ಇರ್ತವೆ ಆ ಕೆಟಗರಿ ಆಧಾರದ ಮೇಲೆ ನಾವು ಪರಿಹಾರವನ್ನು ಕೊಡ್ತೇವೆ ಮತ್ತೆ ಕಾಡಿನಿಂದ ಜೈಲಿಗೆ ಜೈಲಿನಿಂದ ನಾಡಿಗೆ ಕಾಡಿನಿಂದ ಜೈಲಿಗೆ ಜೈಲಿನಿಂದ ನಾಡಿಗೆ ಬರಲಿಕ್ಕೆ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತದೆ ಮತ್ತೆ ಕಾನೂನು ರೀತಿಯ ಕಾನೂನನ್ನು ನಾವು ಕಾನೂನು ರೀತಿ ಬಿಟ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅದಕ್ಕೋಸ್ಕರ ಕಾನೂನು ರೀತಿಯ ನಾವು ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಅವರಿಗೆ ಹೇಳಿದ್ದೇವೆ ಅವರು ಈ ಶಸ್ತ್ರಾಸ್ತ್ರಗಳ ಮೂಲಕ ಅನ್ಯಾಯ ದೌರ್ಜನ್ಯ ಶೋಷಣೆ ಇದರ ವಿರುದ್ಧ ಹೋರಾಟ ಏನು ಮಾಡ್ತಾ ಇದ್ರು ಆ ಹೋರಾಟದ ಮೂಲಕ ನ್ಯಾಯ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಇವತ್ತು ನಮ್ಮ ಸಂವಿಧಾನದಲ್ಲೇ ಅವಕಾಶ ಇದೆ ನ್ಯಾಯಯುತವಾದಂಥ ರೀತಿಯಲ್ಲಿ ಶಾಂತಿಯುತವಾದಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅನ್ಯಾಯದ ವಿರುದ್ಧ ಕೇಳಲಿಕ್ಕೆ ಅನ್ಯಾಯದ ವಿರುದ್ಧ ಪ್ರತಿಭಟಿಸಲಿಕ್ಕೆ ಅವಕಾಶ ಇದೆ ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳಿ ಅವರು ಅವರಿಗೆ ಮುಖ್ಯವಾಗಿ ಬರಲಿಕ್ಕೆ ಭಾಳ ಪ್ರಯತ್ನ ಎಲ್ಲ ಮಾಡಿದ ಮೇಲೆ ಅವರೀಗ ಒಪ್ಕೊಂಡು ಮುಖ್ಯವಾಗಿ ಬರಲಿಕ್ಕೆ ತಯಾರಾಗಿದ್ದಾರೆ ಒಟ್ಟಾರೆಯಾಗಿ ನಮ್ಮ ಸರ್ಕಾರ ಕರ್ನಾಟಕವನ್ನು ನಕ್ಸಲ್ ಮುಕ್ತ ಕರ್ನಾಟಕವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ನಕ್ಸಲ್ ಮುಕ್ತ ನಕ್ಸಲ್ ಚಟುವಟಿಕೆಗಳೇನಿದ್ದಾವೆ ನಕ್ಸಲ್ ಹೋರಾಟ ಏನಿದೆ ಹೋರಾಟ ಮುಕ್ತವಾದಂಥ ರಾಜ್ಯವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಇವತ್ತು ಅನೇಕ ರಾಜ್ಯಗಳು ಈ ಥರದ್ದು ಪ್ರಯತ್ನಗಳನ್ನು ಮಾಡಿದ್ದಾವೆ ಅನೇಕ ರಾಜ್ಯಗಳಲ್ಲಿ ನಕ್ಸಲ್ ಚಳುವಳಿ ಇದೆ ನಕ್ಸಲ್ ಹೋರಾಟಗಳು ನಡೀತಾ ಇದ್ದಾವೆ ಬದಲಾವಣೆ ಮಾಡಲಿಕ್ಕೋಸ್ಕರವಾಗಿ ಪ್ರಯತ್ನ ಅದು ಒಂದು ದಾರಿ ಇಡ್ಕಂಡಿದ್ದಾರೆ ಅವರು ಆ ದಾರಿ ಸರಿ ಇಲ್ಲಪ್ಪ ಆ ದಾರಿ ಬಿಟ್ಟುಬಿಡಿ ನೀವು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅಂತ ಹೇಳಿದ ಮೇಲೆ ಇವತ್ತು ಅದನ್ನು ಒಪ್ಪಿಕೊಂಡು ಶರಣಾಗಲಿಕ್ಕೆ ಬಂದಿದ್ದಾರೆ ಅವರನ್ನು ಇವತ್ತು ಸರ್ಕಾರ ಅದನ್ನು ಒಪ್ಕೊಂಡು ಅವರು ಈಗಾಗಲೇ ಅವರನ್ನು ಜಿಲ್ಲಾಧಿಕಾರಿ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ ಜಿಲ್ಲಾಧಿಕಾರಿ ಅವರಿಗೆ ಆರು ಜನಕ್ಕೆ ಏನು ಪರಿಹಾರ ಕೊಡಬೇಕು ಅಂತಕ್ಕಂಥದ್ದನ್ನು ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಆದೇಶ ಕೂಡ ಮಾಡಿದ್ದಾರೆ ಇವತ್ತು ಬೆಳಗ್ಗೆ ಅಲ್ಲಿಯ ಸರೆಂಡರ್ ಆಗಿದ್ರು ಅವ್ರಿಗೆ ಏನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಸೊ ಆ ಆದೇಶನೂ ಕೂಡ ಮಾಡಿದ್ದಾರೆ ಎಲ್ಲರೂ ಜಿಲ್ಲಾಧಿಕಾರಿಯವರು ಆದೇಶ ಮಾಡಿದ್ದಾರೆ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಈಗ ನಮ್ಮ ಮುಂದೆ ನಮ್ಮೆಲ್ಲರ ಮುಂದೆ ಅವರು ಬಂದು ಶರಣಾಗಿದ್ದಾರೆ ಆ ಶರಣಾಗತಿಯನ್ನು ಒಪ್ಕೊಂಡಿದ್ದೀವಿ ಅವರು ಮುಖ್ಯವಾಗಿ ನಿಮಗೆ ಬರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ ಈ ಅವರು ಶರಣಾಗಬೇಕಾದ್ರೆ ನಾಗರಿಕ ಅಂತವರು ನಾಗರಿಕ ಸಮಿತಿಯವರು ಪುನರ್ವಸತಿ ಪುನರ್ವಸತಿ ಸಮಿತಿಯವರು ಭಾಳ ಪ್ರಯತ್ನ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಪೊಲೀಸ್ನವರು ಅನೇಕ ಅಧಿಕಾರಿಗಳು ಎ ಎನ್ ಎಫ್ನಲ್ಲಿ ಎ ಎನ್ ಎಫ್ನಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಇದು ಶರಣಾಗಲಿಕ್ಕೂ ಕೂಡ ಪ್ರಯತ್ನಗಳನ್ನು ಮಾಡಿದ್ದಾರೆ ಅವ್ರ ಜೊತೆಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾತಾಡಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ಎಲ್ಲ ಪೊಲೀಸ್ ಆಫೀಸರ್ಗ ಧನ್ಯವಾದಗಳನ್ನು ನಿಂಬಾಳ್ಕರ್ ಕೂಡ ಭಾಳ ನಮ್ಮ ಇಂಟೆಲಿಜೆನ್ಸ್ನ ಎ ಡಿ ಜಿ ಪಿ ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ ಸೊ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ನನಗೆ ಮೂರ್ನಾಲ್ಕು ದಿನಗಳ ಹಿಂದೆ ಹೇಳಿದರು ಎ ಡಿ ಜಿ ಪಿ ಈ ಥರ ಆರು ಜನ ಶರಣಾಗಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ ಶರಣಾಗ್ತಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಿದರು ನಾ ಯಾರಿಗೂ ಹೇಳಿರಲಿಲ್ಲ ಆದರೆ ನಿನ್ನೆ ನಿನ್ನೆ ಅಲ್ಲ ನಮ್ಮ ಅಲೋಕ್ ಮೋಹನ್ ಅವರು ನಿನ್ನೆ ಹೇಳಿದರು ನನಗೆ ನಾಳೆ ಆಗ್ತಾರೆ ಅಂತ ಮತ್ತೆ ನಮ್ಮ ಯಾರು ಮೋಹಂತಿ ಮೋಹಂತಿಯವರು ಕೂಡ ಮೊನ್ನೆ ಬಂದು ಹೇಳಿದರು ಮೊನ್ನೆ ಬಂದು ಹೇಳಿದರು ಸೋ ಇವರೆಲ್ಲ ನೆಪ್ನಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಇವರೆಲ್ಲ ಇವರೆಲ್ಲ ಯಾರ್ಯಾರು ಶರಣಾಗಿದ್ದಾರೆ ನನ್ನ ಹೆಸರುಗಳಿಗೆ ಓದಿದ್ನಲ್ಲ ಯಾರ್ಯಾರು ಶರಣಾಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೇನೆ ಮತ್ತು ಸರ್ಕಾರ ಅವ್ರು ಏನೇನು ಈಗ ಅಹವಾಲುಗಳನ್ನು ಹೇಳಿದ್ದಾರೆ ಒತ್ತಾಯಗಳನ್ನು ಮಾಡಿದ್ದಾರೆ ಆ ಒತ್ತಾಯಗಳನ್ನು ಕೂಡ ಎಲ್ಲ ಒತ್ತಾಯಗಳನ್ನು ಕೂಡ ಸಹಾನುಭೂತಿಯಿಂದ ಸರ್ಕಾರ ಪರಿಗಣಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ತಾಳಪ್ಪ ಏನು ಮೇಲೆ ಏಳು ತಿಂಗಳು ಹುಟ್ಟಿದವು ನಾವು ಆಡ್ತೀಯಲ್ಲೇ ಸ್ವಲ್ಪ ಇರೋರು ಹೇಳುವೆ ಯಾರಿಗೆ ಕೇರಳ ಚೀಫ್ ಮಿನಿಸ್ಟರ್ಗೆ ಮಾತಾಡೀವಿ ಅಲ್ಲಿ ಕೂಡ ಕೇಸಸ್ ಎಲ್ಲ ಇದೆ ಅವ್ರೂ ಮಾತಾಡ್ತೀನಿ ಕೇರಳ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ ತಮಿಳು ಚೀಫ್ ತಮಿಳುನಾಡು ಚೀಫ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ ವೆಂಕಟೇಶ್ ಮಾತಾಡ್ತೀನಿ ಈಗ ನೀವು ಪ್ರಶ್ನೆ ಹೌದು ತ್ವರಿತವಾಗಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ನ್ಯಾಯಾಲಯಗಳನ್ನ ಮಾಡಿ ತ್ವರಿತವಾಗಿ

ಯಾರೋ ಸುನೀಲ್ ಅಂತನವರು ಮಾತಾಡಿದ್ದಾರೆ ಅವ್ರಿಗೆ ಪಾಪ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಸಂವಿಧಾನ ಗೊತ್ತಿಲ್ಲ ನೋಡಪ್ಪ ಇದು ಓದ್ಕೋಬೇಕಲ್ಲ ಓದ್ತೀನಿ ನೋಡು ಅಂಬೇಡ್ಕರ್ ಅವರು ಹೇಳಿರೋದು ಫಸ್ಟ್ ಈ ಆರ್ಗ್ಯೂಡ್ ದಟ್ ಒನ್ಸ್ ವಿ ಅಡಾಪ್ಟ್ ದಿಸ್ ಕಾನ್ಸ್ಟಿಟ್ಯೂಷನ್ We must only utilize constitutional methods for achieving our social and economic objectives. This means giving up methods of revolution. This means giving up methods of revolution. Method of revolution, civil, civil disobedience, non cooperation, and satyagraha. मार वेर वाज नो वे लेफ्ट फॉर् कॉन्स्टिट्यूशनल मेथड्स फॉर अचीविंग एकनामिक्ड सोशल अब देर वास््रेट डील जस्टिफिकेशन फॉर् अनकास्टिट्यूशनल मेथड्स बट वेर कॉन्स्टिट्यूशन मेथड्स आर् ओपन देर कैन भी नो जस्टिफिकेशन फॉर् दिसकाूशनल मेथड बाबा साहेब अंबेडकर् नम संविधान

One in Lexal, movement, Luxalist yes. movement, Luxalism movement, since more than 25, 20 years, they have been persuaded to join the mainstream. <laughs> Struggling in the forest for the to get the justice. As Ambedkar put it, we have to get the justice through constitutional methods not unconstitutional methods. This is what Babasaheb Ambedkar said in the constitution. Now they are convinced that they have to pursue their demands through constitutional methods. Not through unconstitutional methods. That is why they have taken a decision to come to mainstream. In this regard, Members of the rehabilitation committee <coughs> negotiated between the government and the Excellent. nationalites, they could be able to <coughs> succeed to persuade them to come to mainstream. On behalf of the government of Karnataka, I thank all the <coughs> members of the rehabilitation committee. And I also thank <coughs> the police officers who are in the of and also involved in this process i thank them all i will come and also our government will come the decision of the next lights were surrendered today and uh, they have placed before us some demands and we will look into the government will look into all these demands sympathetically if necessary <coughs> will constitute स्पेशल कोर्सेस टू ट्राई एंड डिस्पोज ऑफ देयर द केसेस अगेंस्ट देम हा एज़ अर्ली एज़ पॉसिबल सर ಅವ್ರ ಡಿಮ್ಯಾಂಡ್ ಸಿಟಿ ಅಲ್ಲಿ ಇಂಕಮ್ ಗೌಡ ಇನ್ಕಾಂಟ್ ಬಗ್ಗೆ ಕೂಡ ಕಲಕೇ ಆಗುತ್ತೆ ತಪ್ಪ ಅದು ಸಿಐಡಿ ಕೊಟ್ಟಿದೀವಿ ಈ ಗಾಲೆ ಸಿಐಡಿ ಇನ್ಕ್ವೈರ್ ಮಾಡ್ತಾ ಇದೆ ಸರ್ ನನಗೆ ಕರ್ನಾಟಕದಲ್ಲಿ ಇಂದ ಐ ಅಂತ ಸರ್ ಕರ್ನಾಟಕದಲ್ಲಿ नक्सಲಿಸಂ ತರಪಡ ಇಂದ ಐ ಅಂತನ ನನ್ನ ಪ್ರಕಾರ ಎಂಡಾಗಿದೆ ಈಗ ಸಂಪೂರ್ಣವಾಗಿ ನಮಗೆ ಮಾಹಿತಿ ಸಿಕ್ಕಿದ ಮೇಲೆ ಸಂಪೂರ್ಣ ನಕ್ಸಲಿಸಮು ಮುಕ್ತ ಆಗಿದೆ ಕರ್ನಾಟಕ ಸ್ಟೇಟ್ ಅಂತಂದ್ಮೇಲೆ ಏನ್ ನೆಪಿರ್ಬೇಕಾದ ಅಗತ್ಯ ಇಲ್ಲ ಯು ವಿಲ್ ಟೇಕ್ ಎ ಡಿಸಿಷನ್ लेटर सर आवर डिमांड कॉल्ड इनिडे सर आवर डिमांड कॉल्ड इनिडे सर वी कांट डिसकोर्स इट बेला எல்லாம் இதேடக்கு அடுத்து என்ன சார் பரிசுர நிரோத யோஜனකට பத்தி பரிசுர நிரோத யோஜனாவை கைப்பிடி அந்த டிமாண்ட் இருக்கு அரசாங்கத்துல மாத்த லட்சிகளை நிரோத பண்ணுவீங்க வில் டிசைட் இன் தி கேபினட் த டேக்கிங் வாட் எவர் தி டிமாண்ட்ஸ் பிளேஸ் बिफोर ஹார்ஸ்

స్పీక్ టు స్పీక్ టు వసంత్ ఎల్ూరు ఫ్రమ్ తమిళనాడు సూపర్ ఈ కన్సర్ ఐ వి డిమాండ్స్ హెల్త్ தமிழ்நாடு கவர்மெண்ட் ஆல்சோ केरला आल्सो केरला आल्सो லைக்வைஸ் केरला केरला தி டீம் ஃபினிஷ் ஆஃப் केरला இஸ் தி திங்க ஆனா थैंक यू